ನಮಸ್ತೆ ಸ್ನೇಹಿತರೆ, ಗಣೇಶ ಹಿಂದೂ ದೇವರು ಮತ್ತು ಇವನು ಪ್ರೀತಿಪಾತ್ರ ಮತ್ತು ಗೌರವಾನ್ವಿತ ದೇವರುಗಳಲ್ಲಿ ಒಬ್ಬ. ಗಣೇಶನ ವಿಶಿಷ್ಟವಾದ ಆನೆಯ ತಲೆ ಮತ್ತು ಹೊಟ್ಟೆ ಜ್ಞಾನ, ಯಶಸ್ಸು ಮತ್ತು ಅದೃಷ್ಟವನ್ನು ಪ್ರತಿನಿಧಿಸುತ್ತದೆ. ನೀವು ಈ ಪ್ರಸಿದ್ಧ ವ್ಯಕ್ತಿಯನ್ನು ಇಪ್ಪತ್ತೊಂದು ಹೆಸರುಗಳಿಂದ ತಿಳಿದಿರಬಹುದು. ಪ್ರತಿಯೊಂದು ಹೆಸರು ಅವನ ದೈವಿಕ ಸ್ವಭಾವ ಮತ್ತು ಗುಣಲಕ್ಷಣಗಳ ವಿಭಿನ್ನ ಭಾಗವನ್ನು ವಿವರಿಸುತ್ತದೆ. ಈ ಆರಾಧ್ಯ ದೇವರ ಸಂಕೀರ್ಣ ವ್ಯಕ್ತಿತ್ವದ ಬಗ್ಗೆ ನಿಮಗೆ ಒಂದು ರೋಮಾಂಚಕಾರಿ ನೋಟವನ್ನು ನೀಡುತ್ತದೆ. ಅಡೆತಡೆಗಳನ್ನು ನಿವಾರಿಸುವ ವಿಘ್ನಹರ್ಹನಿಂದ ಹಿಡಿದು ಒಡೆಯನಾದ ವಿನಾಯಕನವರೆಗೆ ಪ್ರತಿಯೊಂದು ಹೆಸರಿಗೂ ಒಂದು ಅರ್ಥ ಮತ್ತು ಸಂಕೇತವಿದೆ. ಗಣೇಶನ ಸಂಕೀರ್ಣ ವ್ಯಕ್ತಿತ್ವವನ್ನು ನಾವು ನೋಡುತ್ತೇವೆ ಮತ್ತು ಪ್ರತಿಯೊಂದು ಹೆಸರು ಅವನ ಶಕ್ತಿ ಮತ್ತು ಪ್ರಭಾವದ ವಿಭಿನ್ನ ಅಂಶವನ್ನು ಹೇಗೆ ತೋರಿಸುತ್ತದೆ ಎಂಬುದನ್ನು ನೋಡೋಣ. ನೀವು ಭಕ್ತರಾಗಿರಲಿ ಅಥವಾ ಹಿಂದೂ ಜಾನಪದದಲ್ಲಿ ಆಸಕ್ತಿ ಹೊಂದಿರಲಿ, ಗಣೇಶನ ಈ ಇಪ್ಪತ್ತೊಂದು ಹೆಸರುಗಳು ಅವುಗಳ ಸಂಕೀರ್ಣ ಅರ್ಥಗಳ ಜಾಲದಿಂದ ನಿಮ್ಮನ್ನು ಆಕರ್ಷಿಸುತ್ತವೆ. ಗಣೇಶನ ಇಪ್ಪತ್ತೊಂದು ಹೆಸರುಗಳು ಮತ್ತು ಇದರ ಅರ್ಥ.
ಓಂ ಸುಮುಖಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ಸುಂದರವಾದ ಮುಖವನ್ನು ಹೊಂದಿರುವವನು.
ಓಂ ಗಣಾಧೀಶಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ಶಿವನ ಕಾವಲುಗಾರರ ದೇವರು.
ಓಂ ಉಮಾಪುತ್ರಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ಉಮಾದೇವಿಯ ಮಗ.
ಓಂ ಗಜಮುಖಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ಆನೆಯ ಮುಖವನ್ನು ಹೊಂದಿರುವ ಭಗವಂತ.
ಓಂ ಲಂಬೋದರಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ದೊಡ್ಡ ಹೊಟ್ಟೆಯನ್ನು ಹೊಂದಿರುವವನು.
ಓಂ ಅರಸುನವೇ ನಮಃ.
ಈ ಹೆಸರಿನ ಅರ್ಥ ಗಣೇಶನು ದೊಡ್ಡ ಕಿವಿಗಳನ್ನು ಹೊಂದಿರುವವನು.
ಓಂ ಶೂರ್ಪಕರ್ಣಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ದೊಡ್ಡ ಕಿವಿಗಳನ್ನು ಹೊಂದಿರುವವನು.
ಓಂ ವಕ್ರತುಂಡಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ತಿರುಚಿದ ಕಾಂಡವನ್ನು ಹೊಂದಿರುವ ಭಗವಂತ.
ಓಂ ಗುಹಾಗ್ರಜಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಭಗವಾನ್ ಕಾರ್ತಿಕೇಯನ ಅಂದರೆ ಸ್ಕಂದನ ಹಿರಿಯ ಸಹೋದರನಾದ ಭಗವಂತ.
ಓಂ ಏಕದಂತಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನಿಗೆ ಒಂದೇ ಹಲ್ಲು ಇರುವುದು.
ಓಂ ಹೇರಂಬಾಯ ನಮಃ.
ಈ ಹೆಸರಿನ ಅರ್ಥ ಗಣೇಶನು ತಾಯಿಯ ಪ್ರೀತಿಯ ಮಗ.
ಓಂ ಚತುರ್ಹೋತ್ರಾಯೈ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ನಾಲ್ಕು ಕೈಗಳನ್ನು ಹೊಂದಿರುವವನು.
ಓಂ ಸರ್ವೇಶ್ವರಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಎಲ್ಲರ ಪ್ರಭು.
ಓಂ ವಿಕಟಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಉಗ್ರ ಅಥವಾ ವಿಕೃತ ವ್ಯಕ್ತಿ.
ಓಂ ಹೇಮತುಂಡಾಯ ನಮಃ. ಓಂ ವಿನಾಯಕಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಮುನ್ನಡೆಸುವ ಗುಣಗಳನ್ನು ಹೊಂದಿರುವವನು.
ಓಂ ಕಪಿಲಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಕೆಂಪು ಮಿಶ್ರಿತ ಕಂದು ಬಣ್ಣವನ್ನು ಹೊಂದಿರುವವನು.
ಓಂ ವಟವೇ ನಮಃ.
ಓಂ ಬಾಲಚಂದ್ರಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ತಲೆಯ ಮೇಲೆ ಚಂದ್ರನ ಅರ್ಧಚಂದ್ರನನ್ನು ಹೊತ್ತ ಭಗವಂತ.
ಓಂ ಸುರಗ್ರಜಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಸಮಸ್ತ ಸ್ವರ್ಗದ ಅಧಿಪತಿ.
ಓಂ ಸಿದ್ಧಿವಿನಾಯಕಾಯ ನಮಃ.
ಈ ಹೆಸರಿನ ಅರ್ಥವು ಗಣೇಶನು ಯಶಸ್ಸು ಅಥವಾ ನೆರವೇರಿಕೆಯನ್ನು ನೀಡುವ ಭಗವಂತ. ಇಪ್ಪತ್ತೊಂದು ಗಣೇಶ ಹೆಸರುಗಳನ್ನು ಪಠಿಸುವುದರಿಂದಾಗುವ ಪ್ರಯೋಜನಗಳು. ಗಣೇಶನ ಇಪ್ಪತ್ತೊಂದು ಹೆಸರುಗಳನ್ನು ಜಪಿಸುವುದರಿಂದ ಆಳವಾದ ಆಧ್ಯಾತ್ಮಿಕ ಮತ್ತು ಪ್ರಾಯೋಗಿಕ ಪ್ರಯೋಜನಗಳಿವೆ. ಪ್ರತಿಯೊಂದು ಹೆಸರಿಗೂ ಅರ್ಥವಿದೆ ಮತ್ತು ಗಣೇಶನ ಪವಿತ್ರ ಶಕ್ತಿಯ ವಿಭಿನ್ನ ಭಾಗವನ್ನು ತೋರಿಸುತ್ತದೆ. ಈ ಹೆಸರುಗಳನ್ನು ಜಪಿಸುವ ಮೂಲಕ ನೀವು ಗಣೇಶನ ಸಹಾಯವನ್ನು ಪಡೆಯಬಹುದು ಮತ್ತು ಜೀವನದ ಸಮಸ್ಯೆಗಳನ್ನು ತ್ವರಿತವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಪರಿಹರಿಸಬಹುದು. ಅಲ್ಲದೆ ಗಣೇಶನ ಇಪ್ಪತ್ತೊಂದು ಹೆಸರುಗಳನ್ನು ಪುನರಾವರ್ತಿಸುವುದರಿಂದ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಮತ್ತು ತೆರವುಗೊಳಿಸಲು ಸಹಾಯ ಮಾಡುತ್ತದೆ. ಈ ವ್ಯಾಯಾಮವು ಮನಸ್ಸನ್ನು ಶಾಂತಗೊಳಿಸುವ ಮೂಲಕ ಭಾವನಾತ್ಮಕವಾಗಿ ಸ್ಥಿರ ಮತ್ತು ನಿಮ್ಮೊಂದಿಗೆ ಶಾಂತಿಯನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಪರಿಣಾಮವಾಗಿ ಈ ಮಾರ್ಗವನ್ನು ಅನುಸರಿಸುವ ಜನರು ತಮ್ಮ ದೈನಂದಿನ ಜೀವನದಲ್ಲಿ ಕಡಿಮೆ ಒತ್ತಡ ಮತ್ತು ಹೆಚ್ಚು ಜಾಗರೂಕರಾಗಿರುತ್ತಾರೆ. ಅಲ್ಲದೆ ಈ ಪ್ರಮುಖ ಹೆಸರುಗಳನ್ನು ಪದೇ ಪದೇ ಹೇಳುವುದರಿಂದ ವೈದ್ಯರು ಹೆಚ್ಚು ಕೃತಜ್ಞತೆ ಮತ್ತು ವಿನಮ್ರರಾಗುತ್ತಾರೆ. ಇದು ಗಣೇಶನ ದೈವಿಕ ಶಕ್ತಿಯೊಂದಿಗೆ ಜನರು ಆಳವಾದ ಸಂಪರ್ಕವನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಇದು ಅವರ ಅಸ್ತಿತ್ವದ ಪ್ರತಿಯೊಂದು ಭಾಗದ ಮೇಲೆ ಪರಿಣಾಮ ಬೀರುವ ಉನ್ನತ ಅರಿವಿನ ಸ್ಥಿತಿಗೆ ಕಾರಣವಾಗುತ್ತದೆ. ಈ ಇಪ್ಪತ್ತೊಂದು ಗಣೇಶನ ಹೆಸರುಗಳನ್ನು ಹೇಳುವುದರ ಮಹತ್ವವೇನೆಂದರೆ, ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು Mantra ಪೂಜೆಯ ಸಮಯದಲ್ಲಿ ಗಣಪತಿ ಏಕವಿಂಶತಿ ನಾಮಾವಳಿ ಎಂದು ಹೇಳುವುದು ಬಹಳ ಮುಖ್ಯ. ಗಣೇಶನಿಗೆ ಇಪ್ಪತ್ತೊಂದು ಹೆಸರುಗಳಿದ್ದು ಪ್ರತಿಯೊಂದು ಅವನ ಬಗ್ಗೆ ವಿಭಿನ್ನ ಗುಣವನ್ನು ಪ್ರತಿನಿಧಿಸುತ್ತದೆ. ಈ ಹೆಸರುಗಳು ಬುದ್ಧಿವಂತಿಕೆ, ಶಕ್ತಿ ಮತ್ತು ಅದೃಷ್ಟದಂತಹ ವಿಷಯಗಳನ್ನು ಅರ್ಥೈಸುತ್ತವೆ. ಪ್ರತಿಯೊಂದು ಹೆಸರು ಗಣೇಶನ ಪವಿತ್ರ ಸಾನ್ನಿಧ್ಯದ ವಿಭಿನ್ನ ಭಾಗವನ್ನು ಕರೆಯುತ್ತದೆ.
ಇದು ಆರಾಧಕನು ತನ್ನ ಶಕ್ತಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತದೆ. ಅಲ್ಲದೆ ಈ ಹೆಸರುಗಳನ್ನು ಪದೇ ಪದೇ ಹೇಳುವುದು ಧ್ಯಾನ ಮಾಡಲು ಒಂದು ಪ್ರಬಲ ಮಾರ್ಗವಾಗಿದೆ, ಏಕೆಂದರೆ ಇದು ವ್ಯಕ್ತಿಯನ್ನು ಉತ್ತಮ ಕಂಪನಗಳೊಂದಿಗೆ ಸಂಪರ್ಕಿಸುತ್ತದೆ ಮತ್ತು ಆಂತರಿಕ ಶಾಂತಿ ಮತ್ತು ಸಾಮರಸ್ಯವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಲಯಬದ್ಧ ಓದುವಿಕೆ ಮನಸ್ಸನ್ನು ತರಬೇತಿಗೊಳಿಸುತ್ತದೆ ಮತ್ತು ಕೇಂದ್ರೀಕರಿಸುತ್ತದೆ. ಇದು ಆಧ್ಯಾತ್ಮಿಕ ಅಭ್ಯಾಸವನ್ನು ಹೆಚ್ಚು ಕೇಂದ್ರೀಕರಿಸುತ್ತದೆ ಮತ್ತು ಜಾಗೃತಗೊಳಿಸುತ್ತದೆ. ಒಟ್ಟಾರೆಯಾಗಿ ಈ ಪವಿತ್ರ ಪ್ರದರ್ಶನವು ಜನರನ್ನು ಗಣೇಶನ ಬಗ್ಗೆ ಹೆಚ್ಚು ಭಕ್ತಿಯುಳ್ಳವನ್ನಾಗಿ ಮಾಡುತ್ತದೆ ಮತ್ತು ಅವರು ಆಧ್ಯಾತ್ಮಿಕವಾಗಿ ಮತ್ತು ವೈಯಕ್ತಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.